ನಮಸ್ತೆ, ನಾನು ಈ ದಿನ ವೃಶ್ಚಿಕ ರಾಶಿ ಬಗ್ಗೆ ಹೇಳುತ್ತೇನೆ. ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ನವೆಂಬರ್ ಇಪ್ಪತ್ತೆರಡರವರೆಗೆ ಹುಟ್ಟಿದವರು ತು, ನಾ, ನೀ, ನು, ನೆ, ಯ, ಇ, ಯು ಅಕ್ಷರದವರು. ಮೊದಲು ನನ್ನ ಜೀವ ಸಲಹೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದು, ಎರಡು, ಮೂರು, ಏಳು, ಒಂಬತ್ತು ಶುಭ ಸಂಖ್ಯೆಗಳು ಇವರಿಗೆ. ಬುಧವಾರ, ಸೋಮವಾರ, ಮಂಗಳವಾರ, ಗುರುವಾರ ಶುಭವಾರಗಳು. ಏನಾದರೂ ಒಳ್ಳೆಯ ಕೆಲಸ ಮಾಡಿ. ಮುತ್ತು ಹವಳ ಕೈಗೆ ಹಾಕಿಕೊಳ್ಳಬಹುದು. ಇವರಿಗೆ ಅದೃಷ್ಟ ಕಲರ್ ಬಣ್ಣ ಅಂದರೆ ಕೆಂಪು ಮತ್ತು ಕಿತ್ತಳೆ. ಇವ್ರದ್ದು ಗುಣಲಕ್ಷಣ ಸ್ತ್ರೀ ಗುಣ. ಇದು ಪ್ರಭಾವಿ ಗ್ರಹ ಮಂಗಳ. ಇದು ಶುಭ ದಿಕ್ಕು ಅಂದರೆ ಉತ್ತರ. ಇವ್ರಿಗೆ ಮಾನಸಿಕ ಒತ್ತಡ ಇರುತ್ತೆ. ಕಡಿಮೆ ನಿದ್ರೆ ಮಾಡೋದ್ರಿಂದ ಮಾನಸಿಕ ಒತ್ತಡ ಆಗಬಹುದು. ಸ್ವಲ್ಪ ಸ್ವಾರ್ಥ ಗುಣವೂ ಇದೆ. ಶ್ರಮಜೀವಿಗಳು. ಸಿ I D ಕೆಲಸ ಇವರಿಗೆ ಒಪ್ಪುತ್ತೆ. ಅಂದರೆ ಗೂಢಾಚಾರ ಗೂಢಾಚಾರಿಗಳು ಮಾಡ್ಬೋದು. ಅಂದರೆ ರಹಸ್ಯ ಜೀವನ ಇವ್ರದ್ದು. ದೀರ್ಘ ಯೋಜನೆ ಮಾಡ್ತಾರೆ. ಪ್ರೀತಿಯಿಂದ ನೋವಾಗುತ್ತೆ. ಮದುವೆ ನಂತರ ಅಷ್ಟೇ ಭಾಗ್ಯೋದಯ. ಸೇಡಿನ ಗುಣ, ಧೈರ್ಯವಂತರು. ಇವರಿಗೆ ಸ್ವಲ್ಪ ಬಿಸ್ನೆಸ್ ಆಗುತ್ತೆ, ವ್ಯವಸಾಯ ಮಾಡ್ಬೋದು, ರಿಪೇರಿ ಕೆಲಸ, ಪೊಲೀಸ್ ಆರ್ಮಿ ಕೆಲಸ, ವ್ಯಾಪಾರ ಮಾಡಬಹುದು. ಇವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಅಂತ ಹೇಳಬಹುದು. ಮಾನಸಿಕ ಒತ್ತಡ, ನಿದ್ರೆ ಕಮ್ಮಿ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಜೊತೆಗೆ ಊಟ ಆಹಾರ ಸಮ ತಿನ್ನೋದ್ರದ್ದು ಸ್ವಲ್ಪ ಪ್ರಾಬ್ಲಮ್ ಬಂದು ಕಿಡ್ನಿ ಸಮಸ್ಯೆ, ಸರ್ಜರಿಗಳು ಆಗುತ್ತಾ ಇರುತ್ತೆ ಸಣ್ಣ ಪುಟ್ಟದು. ಹೊಟ್ಟೆ ನೋವು ಬರುತ್ತೆ, ಗರ್ಭಕೋಶ ಸಮಸ್ಯೆ ಬರಬಹುದು. ಇದು ಅಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಆರ ಅನಾರೋಗ್ಯ ಕಾಟ ಹೆಚ್ಚಾಗಿರುತ್ತೆ. ನೀವು ಸುಬ್ರಹ್ಮಣ್ಯನ ಆರಾಧನೆ, ದುರ್ಗಿ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಗಣಪತಿ ಸಂಕಷ್ಟ ಚತುರ್ಥಿ ಮಾಡಿದ್ರೆ ಒಳ್ಳೆಯದು. ಓಂ ಗಂ ಗಣಪತಿ ನಮಃ ಅಥವಾ ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ, ಓಂ ದುಂ ದುರ್ಗಾಯ ನಮಃ, ಈ ಮಂತ್ರಗಳನ್ನು ಯಾವಾಗಲೂ ಜಪಿಸುತ್ತಿದ್ದರೆ ಆದಷ್ಟು ಕಾಟ ಕಮ್ಮಿಯಾಗುತ್ತದೆ.